ಇವತ್ತು ಬೆಳಗ್ಗೆ ಬೇಗ ಎದ್ರಿ ಕೆ ದಾವಣಗೆರೆಗೆ ಹೊಂಟಿದ್ದೀವಿ ರೀ. ನಂದು ಆರು ತಿಂಗಳದ್ದು salary E S I amount apply ಮಾಡಿದ್ದಿಲ್ಲ ರೀ, ಇವತ್ತು ಅಪ್ಲೈ ಮಾಡಕ್ಕೆ ಹೋಗೋಣಂದು. ಹಾಗಾಗಿ ಬೇಗ ಬೇಗ ಕೆಲಸ ಮಾಡಿ ನೋಡಿರಿ. ಸುಮಂತ ಈಗ ಎದ್ದು ಹೊಂಟಾನ ರೀ ಜಳಕಕ್ಕೆ. ಒಂದು ಜಳಕ ಮಾಡಿಸಿ ಆಮೇಲೆ ನಂದು ಜಳಕ ಆಗ್ಬೇಕಲ್ರಿ. ಹಾಗಾಗಿ ನಾನು ಬಟ್ಟೆ ರೆಡಿ ಮಾಡ್ಕೊಳಕತ್ತಿದ್ದೆ. ಉಪ್ಪಿಟ್ಟು ಮಾಡಕತ್ತಿದ್ದೆ. ಬೇಡ ಅಲ್ಲಿ ಹೋಗೋತ್ತಿಗೆ ಲೇಟ್ ಆಗಬಾರ್ದಲ್ರಿ, ಇಲ್ಲೇ ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಹೋಗೋಣ ಅಂತ ಹೇಳಿ ಉಪ್ಪಿಟ್ಟಿಗೆ ರೆಡಿ ಮಾಡಕತ್ತಾನ ರೀ. ಮತ್ತು ಅವನ್ನ ಜಳಕ ಮಾಡಿಸಿ ನಾನು ಉಪ್ಪಿಟ್ಟು ಮಾಡಕತ್ತೇನೆ ನೋಡಿರಿ.
ಮಾಡ್ಕೊಂತಿಂದ ಹೋಗ್ಬಿಡ್ತಾರೆ. ಮತ್ತು ಅಲ್ಲೇ ಲೇಟ್ ಆಕತ್ತಲ್ರಿ, ಹಾಗಾಗಿ ತೊಳಿಬೇಕ. ಮೈ ತಕೊಬರ್ತೀನಿ ತಡಿ. ಏ ಜಳಕ ಮಾಡಿಸ್ತಾನೆ ತಡಿಪ. ಸರಿಗಿನ ತಾಯಿಗೆ ಬೇಡ ಅಂದೆ, ತಂಡಿ ಆಕೆ ಮೊದ್ಲ ಶೀತ ಆಗೈತಲ್ಲ, ತಾಯಿಗೆ ಬೇಡ ನೀನೇ ಮಾಡಿಸ್ತಾನೆ ಅಂದೆ ನಾನು. ಗಡ ಗಡ ಉಪ್ಪಿಟ್ಟು ಮಾಡ್ಕೊಳತ್ತಿಗೆ ಹಾಗೆ ಹೋಗತ್ತೆ. ಉಪ್ಪಿಟ್ಟಿಗೆ ನೀರು ಕುದಿಲಿ, ಅಷ್ಟೊತ್ತಿಗೆ ಸುಮಂತಂದು ಮಖ ತೊಳಸ್ತಾನೆ, ಮೈ ತೊಳಸ್ತಾನೆ. ಅವಂಗ ಮಖ ಅಷ್ಟು ತೊಕೊಳಕತ್ತಾನ, ಮೈ ತೊಳಸ್ಬಿಡ್ತಾನೆ. ಅವ್ಗೆ ಲೇಟ್ ಆಗ್ಬಿಡ್ತೈತೆ. ನನ್ಗೆ ರೆಡಿ ಆಯ್ತು, ಅಳಿತು ಇಪ್ಪತ್ತೈದು ಮುಚ್ಚಿ ಆಮೇಲೆ ಅಷ್ಟೊತ್ತಿಗೆ ನಾವು ಇದು ಮಾಡ್ಕೊಂಡು. Welcome to my channel, ನಿಮ್ಮ ಮನೆ ಮಗಳು Shilpa ಮಾಡೋ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಆರಾಮದಿರಿ? ಇವತ್ತು ನಾವು ದಾವಣಗೆರೆ ಹೊಂಟೇವೆ ನೋಡಿರಿ. ಇ ಎಸ್ ಐಗೆ ಅಪ್ಲೈ ಮಾಡ್ಬೇಕಲ್ರಿ ಅಮೌಂಟು, ಹಾಗಾಗಿ ದಾವಣಗೆರೆ ಹೊಂಟೇವೆ ನೋಡಿರಿ. ಇವಾಗ ಆಫೀಸ್ಗೆ ಹೋಗಿ ಬಂದರೆ ಹೊಸ ಕಾಗದ ಪತ್ರ ರೆಡಿ ಮಾಡ್ಕೊಂಬಂದು ಇವಾಗ ದಾವಣಗೆರೆ ಹೊಂಟೇವೆ ನೋಡಿರಿ.
ಕುಂಚಿ
ಅಲ್ಲಿ ಆಮೇಲೆ ಕಟ್ಗೆ ಅಂತ ಈಗ
ಹಾಂ,
ಇಟ್ಕಂದಿ ಒಂದ.
ಹ್ಞೂ ಹ್ಞೂ
ಈಗ ಪೇಮೆಂಟ್ ಕ್ಲೋಸ್ ಆಗ್ತದೆ.
ಬಸ್ ಕಣ್ಣು ಮುಚ್ತಾಳ.
ನೋಡ್ರಿ, ಅಪ್ ಬೆಳಗ್ಗೆ ನಿಂತ್ರ ದಾವಣಗೆರೆಗೆ ಹೋಗಿ ಆಫೀಸ್ಗೆ ಹೋಗಿ ಈಗ ಬಂದ್ವಿ. ಇವಾಗ ಏನು ಮಾಡ್ಬೇಕಂದ್ರೆ ಕೋಲ್ಡ್ ಆಗ್ಬಿಟ್ಟೈತಿ. ಚಪಾತಿ ಮಾಡಿ ಇದು ಬೀನ್ಸ್ ಪಲ್ಯ ಮಾಡಕತ್ತಾನ ನೋಡ್ರಿ. ಚಪಾತಿ ಕಲ್ಸ್ಕೊಂಡನಿ, ಬೀನ್ಸ್ ಮಾವ ಮುರಿದಿಟ್ಟಿದ್ಲು, ಹಿಟ್ಟು ಕಲಸಿಟ್ಟು ಆಮೇಲೆ ಬೀನ್ಸ್ ಹೆಚ್ಚಿಟ್ಟವ್ರೆ, ಇದ್ರ ಪಲ್ಯ ಮಾಡಿ ಇದ್ರ ಚಪಾತಿ ಮಾಡಿ ಸಾರು ಐತಿ, ಸ್ವಲ್ಪ ಅನ್ನ ಮಾಡ್ಕೊಂಡ್ರೆ ಮುಗೀತು ನೋಡ್ರಿ. ಭಾಳ ಸುಸ್ತಾಗ್ಬಿಟ್ಟೈತಿ. ದಾವಣಗೆರೆಗೆ ಹೋಗಿ ಇ ಎಸ್ ಐ ಆಫೀಸಿಗೆ ಹೋಗಿದ್ವಿ. ಅಲ್ಲಿಂತ್ರ ಮತ್ತು ಆಫೀಸ್ಗೆ ಹೋಗಿ ಮತ್ತು ಆಫೀಸಿಂತ್ರ ಬಂದು ಮತ್ತು ಇವಾಗ ಮತ್ತು ಸಾಯಿ ಚಿನ್ನಿಮ ಬಿಡಂಗಿಲ್ಲಲ್ಲ, ಒಬ್ರು ಹಿಡ್ಕಂದ್ರೆ ಒಬ್ರು ಅಡ್ಗೆ ಮಾಡ್ಬೇಕು. ಹಾಗಾಗಿ ಅವನ ಕೈಯಾಗ ಆಕಿನ ಕೊಟ್ಟು ಈಗ ಚಪಾತಿಗೆ ನೆನೆ ಇಡ್ತಾನೆ ರೀ. ಇಟ್ಟು ಆಮೇಲೆ ಪಲ್ಯ ಮಾಡತ್ತಿ ಇದು ನೆನೆತೈತಲ್ರಿ, ಆಮೇಲೆ ಪಲ್ಯ ಮಾಡ್ಕೊತಾನೆ.
ಹ್ಞೂ ರೀ, ಸ್ವಲ್ಪ ಎಣ್ಣೆ ಜಾಸ್ತಿ ಆಯಿತು. ಇನ್ನೊಂದು ಸ್ವಲ್ಪ ಚಪಾತಿ ಹಿಟ್ಟು ಆ್ಯಡ್ ಮಾಡ್ಕೊತಾನೆ. ಚಪಾತಿ ಹಾಕ್ಯಂಡು ಹಿಟ್ಟು ಮಾಡ್ಕೊತಾನೆ ಸ್ಮೂತಾಗಿ. ಆಮೇಲೆ ಮತ್ತೇನು ಎಣ್ಣೆ ಹಚ್ಚೋದ್ರೆ ಇದೇ ಥರನ ಮಾಡ್ಕೊಂಡು ಒಟ್ಟು ಕಲ್ಸ್ಕಿಟ್ಕೆ ಕಲ್ಸಿಟ್ಕೊಂಡ್ವಿ ಅಂದ್ರೆ ಸಾಫ್ಟಾಗಿ ಸೂಪರಾಗಿ ಬರ್ತೈತೆ ರೀ. ಮ್ಯಾಲೆ ಮತ್ತೆ ಎಣ್ಣೆ ಹಾಕೋದು ಅವಶ್ಯಕತೆನೇ ಇರಲ್ಲ ನೋಡಿರಿ ಈ ಥರ ಮಾಡಿದ್ರೆ. ಸ್ವಲ್ಪ ನೀರು ಹಾಕ್ಯಂತಾನೆ ರೀ. ಬಟ್ ಸುಮಂತ, ನಮ್ಮ ಸುಮಂತ ನೋಡಿರಿ, ಈ ಥರ ನಾದ್ಕ್ಯಂದು ಒಂದು ಐದು ನಿಮಿಷ ಹತ್ತು ನಿಮಿಷ ನೆನೆಯಕ್ಕೆ ಬಿಡ್ತಾನೆ ರೀ. ಅರ್ಧ ತಾಸು ಏನು ನೆನೆಯೋದು ಬೇಡ್ರಿ ಈ ಥರ ಆತಂದ್ರೆ. ಏನಂತ ಅನ್ಲಿ ಮಾಡೋದು, ಓದಕ್ಕೆ ಹೋಗಪ್ಪ.
ಏನ್ ಮಾಡಕತ್ತಿ?
ಚಪಾತಿ ಪಲ್ಯ ಮಾಡ್ತಾನೆ. ಏನು ಬೇಕು ಮತ್ತೆ?
ಚಪಾತಿ.
ಹ್ಞೂ ನೋಡಿರಿ, ಓದ್ಕೆನ ಬಿಟ್ಟು ಬಂದಾನೆ. ಏ ಕೈ ತೆಗಿ. ಅಡುಗೆ ಮಾಡೋಕೆ ಕೈ ಬಿಟ್ರೆ ಆರಾಮ ಅಡುಗೆ ಮಾಡಿ ಊಟಕ್ಕೆ ನೀಡ್ತಾನೆ ನೋಡಿರಿ ನಮ್ಮ ಸುಮಂತ.
ಮತ್ತೆ ಮಮ್ಮಿ.
ಏನು ಮಾತಾಡ್ಲಪ್ಪ, ಏನು ಮಾತಾಡ್ಬೇಕು ಹೇಳಿ, ಹೇಳಿದ್ದು ಮಾತಾಡ್ತಾನೆ ನೋಡ್ರಿ ನಮ್ಮ ಸುಮಂತ. ಮಾತಾಡು ಮಮ್ಮಿ ಅಂತಾನೆ. ಏನು ಮಾತಾಡ್ಬೇಕ್ರಿ ನಾನು? ನೋಡ್ರಪ್ಪ, ನನ್ನ ಚಪಾತಿ ಇಟ್ಟು ನಾದೇನೆ ಸಾಕ್ರಿ. ಇದನ್ನು ಒಂದು ಹತ್ತು ನಿಮಿಷ ಬಿಟ್ರೆ ಸಾಕ್ರಿ. ಇವಾಗ ಪಲ್ಯ ಮಾಡ್ತಾನೆ, ಇದನ್ನು ತೆಗೆದಿಡ್ತಾನೆ ನೋಡಿರಿ. ಇವಾಗ ಮುಚ್ಚಿ ನೆನ್ಕರ್ಲಿ ಇದು. ಇದನ್ನ ವಾಶ್ ಮಾಡಿ ಇಟ್ಕೊಂಡನಿ. ಇದನ್ನು ಬೀನ್ಸ್ ಪಲ್ಯವು ಕುಚ್ಚಿ ಮಾಡ್ತಾರೆ, ಹುರಿದು ಮಾಡ್ತಾರೆ. ಹುರಿದ್ಕಿಂತ ಕುಚ್ಚಿ ಎಣ್ಣೆಯಾಗ ಈ ಥರ ಮೊದ್ಲು ಫ್ರೈ ಮಾಡ್ಕೊಂಡು ಆಮೇಲೆ ಮಾಡಿದ್ರೆ ಪಲ್ಯವು ಸೂಪರಾಗಿ ಬರ್ತೈತೆ ನೋಡಿರಿ. ಇದನ್ನ ಎಣ್ಣೆಗೆ ಇವಾಗ ಫ್ರೈ ಮಾಡ್ಕೋಬೇಕ್ರಿ. ಮಕ್ಕಳಿದ್ದರೆ ಕೆಲಸನ ಬೇಗ ಬೇಗ ಆಗಂಗಿಲ್ಲ ಇಲ್ಲ, ಪಾಪ ಅವ್ರು ನೋಡ್ಕೊಳಕ ಒಬ್ಬರು ಬೇಕು ನೋಡಿರಿ. ಈಗ ಬಂದು ಅವರ ಮಾಡ್ತಾಳೆ, ನಾನಾರ ಮಾಡ್ತಾನೆ. ಇವತ್ತು ನಾನೇ ಮಾಡಕತ್ತೇನೆ ರೀ. ನೋಡಿರಿ, ಈ ಥರ ಎಣ್ಣೆ ಒಳಗೆ ಫ್ರೈ ಆದಮೇಲೆ ಇವಾಗ ಒಗ್ಗರಣೆ ಹಾಕ್ಬಿಡ್ತಾನೆ. ಇದಕ್ಕೆ ಕೊಬ್ಬರಿ, ಹಸಿ ಶುಂಠಿ, ಒಂಥೋಡೆ ಕೊತ್ತಂಬರಿ, ಬೆಳ್ಳುಳ್ಳಿ ಮಿಕ್ಸಿಗೆ ಹಾಕ್ಯಂಡು ಮಾಡಿದ್ರೆ ಇನ್ನೂ ಸೂಪರ್ ಆಕತ್ರಿ. ನಾನು ಎಮರ್ಜೆನ್ಸಿ ಈಗ ಮೊದಲೇ ಲೇಟ್ ಆಗಿಬಿಟ್ಟತ್ರಿ. ಈಗ ಇನ್ನು ಚಪಾತಿ ಅನ್ನ ಅದನ್ನು ಮಾಡ್ಬೇಕಲ್ಲ, ಹಾಗಾಗಿ ಇವತ್ತು ಹಂಗೆ ಸಿಂಪಲ್ಲಾಗಿ ಮಾಡ್ತಾನೆ ರೀ.
ತರಕಾರಿ ಹೆಚ್ಕೊಳಕತ್ತಾನ ನೋಡಿರಿ. ಹಸೆಕಾಯಿ, ಕೊಬ್ಬರಿ ಅವನ್ನ ಮಿಕ್ಸಿಗೆ ಹಾಕಿದ್ರು ಬರ್ತೈತಿ. ನಾನೀಗ ಹಂಗೆ ಹೆಚ್ಚೆ ಮಾಡಾಕತ್ತಾನ ನೋಡಿರಿ. ಮೊದ್ಲು ಲೇಟ್ ಆಗೈತಲ್ಲ ರೀ, ಹಾಗಾಗಿ ಜಲ್ದಿ ಜಲ್ದಿ ಇದು ಮಾಡೋಣ ಅಂತ ಇವಾಗ ತರಕಾರಿ ಹೆಚ್ಕೊಂಡು ಆಮೇಲೆ ಪಲ್ಯ ಮಾಡಿ ಚಪಾತಿಗೆ ರೆಡಿ ಮಾಡ್ಕೊತಾನೆ ನೋಡಿರಿ.
ಮಾಡಕತ್ತಾಳ ನೋಡೋಗಪ್ಪ, ಏನು ಜಲ್ದಿ ಮಾಡ್ತಾನೆ. ಮೊದ್ಲ ಲೇಟ್ ಆಗೈತಿ. ಓ ಒಂದ ಪಡಿ ಹಾಕಿ ನೋಡಿದೆ ರೀ, ಎಲ್ಲ ಒಂದ ಪಡಿ ಹಾಕಿ ಬೇಗ ಬೇಗ ಮಾಡಕತ್ತಾನ. ಒಂದ್ಸಲ ಒಂದು ಕಾಳು ಹಾಕ್ಕೊಂಡು ಮಿಕ್ಸ್ ಮಾಡಿ. ಮನ್ಯಾಗಿದ್ರಿ ಆರಾಮ್ ಮಾಡ್ಬೋದು. ಈ ಕೆಲ್ಸಕ್ಕೆ ಹೋಗಿ ಬಂದು ಅಡುಗೆ ಮಾಡ್ಬೇಕಂದ್ರೆ ಸ್ವಲ್ಪ ಲೇಟ್ ಆಗ್ತತಿ. ಹಂಗಾತು ಮೊದ್ಲು ಎಣ್ಣೆ ಒಳಗೆ ಫ್ರೈ ಆಗಿರ್ತೈತಲ್ಲ ರೀ, ಭಾಳ ಬೇಸಿಗೆ ಬಡ್ದ್ರಿಂದ ಸ್ವಲ್ಪ ನೀರು ಹಾಕ್ತಾನೆ ನೋಡಿರಿ. ನೀರೊಳಗೆ ಮೀಡಿಯಮ್ ಉರಿ ಒಳಗೆ ಇನ್ನೊಂದು ಸ್ವಲ್ಪ ಬೇಸ್ಕೊಂಡ್ರೆ ಪಲ್ಯ ಸೂಪರಾಗಿ ಬರ್ತೈತೆ ನೋಡಿರಿ. ಇನ್ನಿದು ಕೊಬ್ಬರಿ ಅದನ್ನ ಹಾಕಿ ಮಾಡಿದ್ರೆ ಅದು ಸೂಪರಾಗಿ ಬರ್ತೈತೆ ರೀ. ನನಗೆ ಎಮರ್ಜೆನ್ಸಿ ಹಂಗೆ ಚಪಾತಿಗೆ ಬೇಕಂದು ಈಗ ಬೇಗ ಬೇಗ ಮಾಡಾಕತ್ತಾನ ನೋಡಿರಿ. ಪಲ್ಯಕ್ಕಿಟ್ಟು ಈ ಪಟ ಚಪಾತಿನ ಮಾಡ್ತಾನೆ. ಅಷ್ಟೊತ್ತಿಗೆ ಪಲ್ಯ ಹೋಕತಿ, ಒಂದೆರಡು ಚಪಾತಿನ ಉದ್ಕ್ಯಂತಾನೆ. ಹಾಂ, ಗಡ ಗಡ ಪಲ್ಯ ಮಾಡಿ ಚಪಾತಿ ಮಾಡಿ ಊಟ ಮಾಡಿ ಮಕ್ಕಬಿಡಣ್ರಿ ಅಂತ. ಹ್ಞೂ ರೀ. ನೆಗಡಿ ಒಂದಾಗೈತಪ್ಪ, ಗುಳಿಗೆ ತಗೊಂಡನಿ. ಸಾಕ್ರಿ, ನಾವೇನು ಭಾಳ ಮಂದಿಲ್ಲ. ಸುಮಂತಿಗೆ ಎರಡು, ನನಗೆ ಎರಡು, ಅವ್ರ ಅಮ್ಮಗೆ ಎರಡು. ಎರಡು ತಿಂದಿ ಸುಮ್.
ತಕ.
ಹ್ಞೂ ನಡಿ, ಸಾಯಂಕಾಲ ಹೊಡಿತಾಳಂತ.
ತಕ.
ಹ್ಞೂ
ಹ್ಮ್.
ಮತ್ತೆ ಆಮೇಲೆ ಅಷ್ಟು ಬೇಯಿಸ್ಕೊಂತ.
ಸಾಕು. ಪಲ್ಯವಾತು. ಪಟ ಚಪಾತಿನ ಉದ್ದಿಟ್ಟಿದ್ವಲ್ಲ ರೀ, ಇನ್ನೂ ಎರಡು ಅದಾವೆ ರೀ ಉದ್ದವು. ಪಲ್ಯ ಮಾಡ್ಕ್ಯಂತ ಸ್ವಲ್ಪ ಉದ್ದೈತೆ, ಈಗ ಅವ್ನು ಬೇಯಿಸ್ಕ್ಯಂತಾನೆ ನೋಡಿರಿ. ಚಪಾತಿ ಬೇಯಿಸ್ಕ್ಯಂತಾನೆ ನೋಡಿರಿ ಪಟ್. ಒಟ್ಟು ಎಣ್ಣೆ ಜಾಸ್ತಿ ಹಾಕಿ ಈ ಥರ ಎಮರ್ಜೆನ್ಸಿ ಮಾಡ್ಬೇಕಾದ್ರೆ ಈ ಥರ ಎಷ್ಟು ಚಂದ ಉಬ್ಬಿ ಬರ್ತಾವೆ ನೋಡಿರಿ ಚಪಾತಿ, ಎಷ್ಟು ಚಂದ ಮಿದುವಾಗಿ ಬರ್ತೈತೆ ರೀ. ಎಮರ್ಜೆನ್ಸಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ಒಂದು ಐದು ನಿಮಿಷ ನೆನೆಸಿದ್ರೆ ಸಾಕು ರೀ, ಸೂಪರಾಗಿರೋ ಚಪಾತಿ ರೆಡಿ ಆಗ್ತದೆ ನೋಡಿರಿ. ಇಟ್ಕೊಂಡನಿ ಸ್ವಲ್ಪ ಬೇಯಿಸೇನಿ ಇಪ್ಪಟ ಅವು ಬೇಯಿಸ್ತಾಳೆ. ಇನ್ನೊಂದು ಸ್ವಲ್ಪ ಐತಿ. ನಮ್ಮ ಚಿನ್ನಿಮ ಆಕೆನಂತಲ್ಲ ಒಂದು ಸ್ವಲ್ಪ ಹೋಗ್ತಾನೆ, ಲೇಟ್ ಆತಲ್ರಿ. ಆದರೂ ಚಪಾತಿ ಇನ್ನೊಂದು ಸ್ವಲ್ಪ ಐತಿ, ಉದ್ದಿಟ್ಟನಿ, ಅವ್ವ ಬೇಯಿಸ್ತಾಳೆ, ನಾನು ಚಿನ್ನಿಮ್ಮನಂತಲ್ಲ ಹೋಗ್ತಾನೆ. ಪಾಪ ಭಾಳ ತಾತು ಬಂದಾಗಿಂತ್ರ ಕರ್ಕಂದೇ ಇಲ್ಲ ಆಕೆನ. ಅದಕ್ಕೆ ಬರೀ ಅಡುಗೆ ಮಾಡೋದಾಗೈತಿ. ಅದೇನೊಂದು ಐತಿ ಬೇಯಿಸಿ ನೋಡಿರಿ, ಬೇಯಿಸ್ಕೊಂತೈತೆ ಅವ್ವ. ಭಾಳ ಇಲ್ಲ, ಸ್ವಲ್ಪ ಐತಿ. ಚಪಾತಿನೂ ಅಷ್ಟು ರೆಡಿ ಆದವು. ಪಟ ಟೈಮ್ ಆತು. ನಾನು ಚಿನ್ನಮ್ಮನ ಅಂತ ಲೇಟ್ ಆತು ಭಾಳ, ಎಂಟೂವರೆ ಒಂಬತ್ತು ಗಂಟೆ ಆತು. ಈಗ ಅವನ್ನಂತ ಅವು ಬರ್ತಾಳೆ ನೋಡಿರಿ. ಈ ವಿಡಿಯೋ ಇವತ್ತಿಗೆ ಮುಗಿಸ್ತೇನೆ ರೀ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತೀರಿ ಫ್ರೆಂಡ್ಸ್.